ಗೆಳೆಯರೇ, ಇವತ್ತು ನಾವು S B I securities demat ಅಕೌಂಟನ್ನು ಶಾಶ್ವತವಾಗಿ ಯಾವ ರೀತಿ ಡಿಲೀಟ್ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ಆನ್ಲೈನ್ ವಿಧಾನ ಇಲ್ಲ ಅಂತ ಹಲ್- ಹಲವಾರು ಜನ ಹೇಳ್ತಿರ್ತಾರೆ ಸ್ನೇಹಿತರೆ, ಬ್ಯಾಂಕ್ಗೆ ಹೋಗಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ. ಆದರೆ ಅದೆಲ್ಲ ಸುಳ್ಳು. ನಾವು ಈ ಆ್ಯಪ್ನ ಮೂಲಕ, ಒಂದು ಆನ್ಲೈನ್ ಮೂಲಕನೇ ನಾವು ಈ ಒಂದು ಅಕೌಂಟನ್ನು ಡಿಲೀಟ್ ಮಾಡ್ಬೋದು. S B I securities ಆ್ಯಪ್ನ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾವು ಅಕೌಂಟನ್ನು ಡಿಲೀಟ್ ಮಾಡಬಹುದು ಅಂತ. ಇಲ್ಲಿ ಮೇಲ್ಗಡೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ನಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಆ, ಇಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ಆ, ಕೆಳಗಡೆ ಸ್ಕ್ರೋಲ್ ಮಾಡಿ. ಮಾಡಿದ ನಂತರದಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಅಸ್ ಮತ್ತು ಇಲ್ಲಿ ಚಾಟ್ ವಿತ್ ಅಸ್ ಅಂತ ಇದೆ. ಚಾಟ್ ವಿತ್ ಅಸ್ ಅಂತ ಏನು ಆಪ್ಷನ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಚಾಟ್ ವಿತ್ ಅಸ್ ಅಂತ. ಆದರೆ ಅದಕ್ಕಿಂತ ಮೊದಲು ನೀವು ಇಲ್ಲಿ ಅಮೌಂಟ್ ಏನಾದರೂ ಮೈನಸ್ನಲ್ಲಿ ಹೋಗಿದ್ರೆ ಅದನ್ನು ಜೀರೋ ಮಾಡ್ಕೋಬೇಕು ಮತ್ತು ಶೇರ್ಗಳೇನಾದರೂ ಪೆಂಡಿಂಗ್ನಲ್ಲಿದ್ದರೆ ಅವುಗಳನ್ನೆಲ್ಲ ಸೆಲ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯಲ್ಲಿ ಅಮೌಂಟ್ ಅನ್ನೋದು ಡ್ಯೂ ಇರಬಾರ್ದು. ಅಂದರೆ ಯಾವುದೇ ರೀತಿಯಲ್ಲಿ ಯಾವುದೇ ಪೆಂಡಿಂಗ್ ಶೇರ್ ಇರಬಾರ್ದು, ಏನೂ ಇರಬಾರ್ದು, ಎಲ್ಲವನ್ನು ಕೂಡ ಜೀರೋ ಮಾಡಿರಬೇಕು. ನಂತರದಲ್ಲಿ ಇಲ್ಲಿ ಚಾಟ್ ವಿತ್ ಅಸ್ ಅಂತ ಆಪ್ಷನ್ ಏನಿರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಏನು ಟೈಪ್ ಮಾಡಬೇಕು ಅಂದರೆ ಎಲ್ಲ ಬ್ಯಾಲೆನ್ಸ್ ಜೀರೋ ಮಾಡಬೇಕು. ಮೈನಸ್ನಲ್ಲಿ ಇದ್ದರೆ ಅದನ್ನು ಪೇಮೆಂಟ್ ಮಾಡಿಬಿಟ್ಟು ಅದನ್ನು ಕೂಡ ಜೀರೋ ಮಾಡಿರಬೇಕು. "I want to close my demat account" ಅಂತ ಅಥವಾ "I want to close my account" ಅಂತ ಈ ರೀತಿ ಟೈಪ್ ಮಾಡ್ಕೊಳ್ಳಿ. ಮಾಡಿ ಇಲ್ಲಿ ಸೆಂಡ್ ಮಾಡಿ. ಮಾಡಿದ ನಂತರದಲ್ಲಿ ಅವ್ರ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವುಗಳನ್ನೆಲ್ಲ ನೀವು ಜೀರೋ ಮಾಡಬೇಕು ಅಂತ ಹೇಳ್ತಾ ಇದೆ. ಲೆಡ್ಜರ್ ಬ್ಯಾಲೆನ್ಸ್ ಅಂತ ಇದೆ, ಇಲ್ಲಿ ಬೇರೆ ಬೇರೆ ರೀತಿಯ ಡಿ ಪಿ ಬ್ಯಾಲೆನ್ಸ್ ಅಂತ ಇದೆ ಅಥವಾ ಎನ್ಕ್ವೈರಿ ಕರೆನ್ಸಿ ಮತ್ತು ಏನೇನಿರುತ್ತೆ ಎಲ್ಲವೂ ಜೀರೋ ಆಗಿರ್ಬೇಕು ಅಂತ ಹೇಳ್ತಾ ಇದೆ. ಆಗಿದ ನಂತರದಲ್ಲಿ ಇಲ್ಲಿ ಕ್ಲಿಕ್ here ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ here ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಆ, ನಿಮ್ಮ ಒಂದು ಕ್ಲೈಂಟ್ ಕೋಡ್ ಅಂತ ಇರುತ್ತೆ. ನಿಮ್ಮ ಒಂದು ಪ್ರೊಫೈಲ್ನಲ್ಲಿ ಹೋಗಿ ಕ್ಲೈಂಟ್ ಕೋಡ್ನ ನೋಟ್ ಮಾಡ್ಕೊಂಡು ಬಂದಿರಬೇಕಾಗಿತ್ತು ಆಗುತ್ತೆ. ಕ್ಲೈಂಟ್ ಕೋಡ್ ಮತ್ತು ಪ್ಯಾನ್ ಕಾರ್ಡ್ ನಂಬರ್ನ ಹಾಕಿ. ಯಾಕೆಂದರೆ ನಂತರದಲ್ಲಿ ಇಲ್ಲಿ ಆ, ನೀವು ಯಾವ ಕಾರಣಕ್ಕಾಗಿ ಡಿಲೀಟ್ ಮಾಡ್ತಾ ಇದ್ದೀರಾ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೀಸನ್ ಅದರ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಏನಾದರೂ ಬರೀರಿ, not interested ಅಂತ ಅಥವಾ not use ಅಥವಾ ಏನಾದರೂ ಒಂದು ಬರೀರಿ. ಬರೆದ ನಂತರದಲ್ಲಿ ಇಲ್ಲಿ ಆ, ಮೇಲ್ಗಡೆ ಪ್ರೊಸೀಡ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಇಮೇಲ್ I ಡಿಗೆ ಹಾಗೂ ನಮ್ಮ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಹಾಕಿ. ನೋಡಿ, ಎಸ್ ಎಮ್ ಎಸ್ನಲ್ಲಿ ಬಂದಿರುವಂಥ ಒ ಟಿ ಪಿನ ನಾನು ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡ್ಕೋತೀನಿ. ವೆರಿಫೈ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನನ್ನ ಒಂದು ಅಕೌಂಟ್ ಅನ್ನೋದು ವೆರಿಫೈ ಆಗುತ್ತೆ. ಆದ ನಂತರದಲ್ಲಿ ಡಿಲೀಟ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಅದಕ್ಕೆ ಸ್ವಲ್ಪ ಕಾಲಾವಕಾಶವನ್ನು ಅದು ತಗೊಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಡಿ ಅಕೌಂಟ್ ಅನ್ನೋದು ಆ, ಇಲ್ಲಿ ಒಂದು ರಿಕ್ವೆಸ್ಟ್ ಅನ್ನೋದು ತಗೊಂಡಿರುತ್ತೆ. ತಗೊಂಡ ನಂತರದಲ್ಲಿ ಆ ಒಂದು ಮೂರರಿಂದ ನಾಲ್ಕು ದಿನಗಳ ನಂತರದಲ್ಲಿ ಮತ್ತೊಂದು ಇಮೇಲ್ ಬರುತ್ತೆ, ನಿಮ್ಮ ಅಕೌಂಟ್ ಅನ್ನೋದು ಸಕ್ಸಸ್ಫುಲ್ ಆಗಿ ಡಿಲೀಟ್ ಆಗಿದೆ ಅಂತ. ಈ ರೀತಿ ನೀವು ಸೆಕ್ಯೂರಿಟೀಸ್ ಎಸ್ ಬಿ ಐ ಸೆಕ್ಯೂರಿಟೀಸ್ನಲ್ಲಿ ಅಕೌಂಟನ್ನು ಶಾಶ್ವತವಾಗಿ ಡಿಲೀಟ್ ಮಾಡಬಹುದು.